ಏ ಭಗವಂತ ಶಿರ ಹೊಡೆದಿದು ಗಣಪತಿದು ರುಂಡ ಏನೋ ಆಗೈತಂದಿ. ಇನ್ನ ಪಾಲ್ಕಿ ಮುಂದ ಮಾಯಮೂರ್ತಿ ಮಕ್ಕ ನೋಡು ಜಗದಾಗ.
ಹೌದ್ ಹೌದ್.
ಆ ಆನಿ ದಂಡ ಏನಾಗ್ಯದ ಗೊತ್ತ ಎಲ್ಲಪ್ಪ ನಿನಗ? ಗರ್ವಂದ ಗುಡಿ ಮುಂದ ಮಾತ್ರ ಮಾಲ್ಗಂಬ ಆಗಿ ನಿಂತದ ಜಗದಾಗ.
ಎಲ್ಲರೀಗ
ಕೇಳಿರುವಂತ ವಿಷಯಗಳು ಬಹಳ ಗುಮ್ಮ ಅದಾವ ತಂಗಿಯ. ಇನ್ನ ನಮಸ್ಕಾರದ ಒಂದು ಫೈನಲ್ ಆಗಿಲ್ಲ ಅಂತ ಹೇಳಾಳ ನನಗ. ನಮಸ್ಕಾರ ಅನ್ನೋದು ಒಂದೇ ಐತಿ, ಇವೆಲ್ಲ ನಮ್ಗೆ ಬೇಕಾಗಿ ಮಾತ್ರ ಮಾಡ್ಕೊಂಡೈತಿ.
ಹೌದ್.
ಅಂದ್ರೆ ಯಾವ್ಯಾವ ನಮಸ್ಕಾರ ಮಾಡಿ ಯಾರ್ಯಾರು ಮುಕ್ತಿಗೆ ಹೊಂದ್ಯಾರಂತ ಹಿಂಗ ಅವರು ವಿಷಯ ಮಾತ್ರ ಕೇಳಿದ್ರು ನೋಡ್ರಿ ಮೊದಲಿನ ಪದ್ಯದಾಗ. ಯಾವ ನಮಸ್ಕಾರ ಯಾವ ಜಾಗಿಗೆ ಮಾತ್ರ ಮುಟ್ಟುತ್ತಾದಂತ ಹಿಂಗ. ಶರೀರ ಅನ್ನೋದು ಪೂರ್ತಿ ಮಾತ್ರ ಹೆಣ್ಣಂತ ತಿಳಿದಾಳ ಹುಡುಗಿ, ಇದ್ರೊಳಗೆ ಯಾರು ವಾಸ ಮಾಡ್ಯಾರ ಅನ್ನೋದು ಮತ್ತ ಗೊತ್ತಿಲ್ಲ ನಿನಗ.
ನಿನಗ
ಪಾದದೊಳಗ ಒಬ್ಬ ಅದಾನ, ಇಲ್ಲಿ ಎದಿಯೊಳಗ ಮಾತ್ರ ಒಬ್ಬ ಅದಾನ.
ಒಬ್ಬವ ಹದಾನ.
ಎದಿಗೆ ಹಚ್ಚಿದ ಕೂಡಲೇ ಅವನಿಗೆ ನಮಸ್ಕಾರ ಮುಟ್ಟಾದ ಹಿಂಗ. ಎನ್ನ ಹಣಿಗೆ ಕೈ ಹಚ್ಕೊಂಡ್ರೆ ಇಲ್ಲೊಬ್ಬ ವಾಸ ಮಾಡ್ಯಾರ ಹಣಿಯಾಗ, ಆ ಹಣಿಗೆ ಕೈ ಹಚ್ಚಿದ ಕೂಡಲೇ ಅವನಿಗೆ ಮಾತ್ರ ಮುಟ್ಟಾದವ ಹಿಂಗ. 99% ಇದ್ರೊಳಗ ಗಂಡ ಐತಿ, ಚಾರಣದಷ್ಟು ಮಾತ್ರ ಹೆಣ್ಣ ಐತಿ. ಅದು ಐತಿ ಅಂದ್ರೆ ಶರೀರ ಚಂದ ನಡೆದಾದ ನಿನಗ. ಸುರುವಿಗೆ ಆದಮ ಸೊಲ್ಲೆ ಪೈಗಂಬರ್ ರಚನೆ ಆಗ್ಬೇಕಾದ್ರ ಈ ಇಸ್ಲಾಮ ಧರ್ಮದಲ್ಲಿ 30 ಅಧ್ಯಾಯ ಕುರಾನ್ ಅದ.
ಹೌದ್ ಹೌದ್. ಹೌದ್
ಕುರಾನ್ ಸುಳ್ಳು ಅಲ್ಲಕ್ ಬರಂಗಿಲ್ಲ.
ಹೌದ್ ಹೌದು.
ಇಲ್ಲಿ ಅಭ್ಯಾಸ ಮಾಡಿದವ್ರು ಇರ್ಬೇಕು. ಇಲ್ಲಿ 30 ಅಧ್ಯಾಯ ಕುರಾನ್ ಅದ, ಚೊಕ್ಕ ಶೋಧ ಮಾಡಿ ನೋಡ್ರಿ ನೀವು.
ಹಾ.
ಪಾರ್ವತಿ ಅನ್ನುವಂತ ಒಂದು ಶಬ್ದ ಸಹಿತಕ್ಕೆ ಬರ್ದಿಲ್ಲ ಅದ್ರಾಗ.
ಏ ಬರ್ದಿಲ್ಲಲ್ರಿ ಮಾಸ್ತರ.
ಅದು ಏನ್ ಹೇಳ್ತದ?
ಏನ್ ಹೇಳ್ತದ್ರಿ?
ಜಗತ್ತು ಹೆಂಗ್ ನಿರ್ಮಾಣ ಆಗ್ಯದ ಹಂಗೆ ಬರ್ದಾರ ಅವರು.
ಹೌದ್ ಹೌದ್.
ಏಕಲ್ಲ ನಿಂದ ಲೋಕ ಆಗ್ಯದ ದುಸರಾ ಕ್ಯಾಬಿನ ಅಂತ ಹೇಳ್ತದ ಕುರಾನ.
ಹೌದ್ ಹೌದ್.
ಈಕಿ ಏನ್ ಹೇಳಕತ್ತಾಳ ಪೀರ್ಮ?
<laughs> ಏನ್ ಹೇಳ್ತಾರ್ರಿ?
ಎಲ್ಲ ನನ್ನಿಂದ ಆಗ್ಯದ.
ಹೌದ್ ಹೌದಲ್ರಿ ಮಾಸ್ತರ.
ಅದಕ್ಕ ಅವ್ವ ಅವ್ವ ಅಂತ ಬ್ರಹ್ಮಿ ತಗೊಂಡ ನೋಡ್ರಿ ಅದಕ್ಕೆ.
ಹಾ ಹಾ.
ಅಲ್ಲ, ಹೆಣ್ಣೆ ದೊಡ್ಡದಿದ್ರ, ಹೆಣ್ಣೆ ಶ್ರೇಷ್ಠ ಇದ್ರ ಮಸೂತಿಗೆ ಯಾಕೆ ಬರ್ಗುಡಂಗಿಲ್ಲ?
ಹಾ ಹಾ ಹೌದು,
ಹಾ.
ಮಸೂದ್ಯಾಗ ಬರೋ ಬಿಡಂಗಿಲ್ಲ.
ಹೌದ್ ಹೌದ್.
ಮತ್ತ ಅದೇ ಮಸೂದ್ಯಾಗ ನಿಂತು ಕಣ್ಣಿಗೆ ಕಾಣುವುದೆಲ್ಲ ಹೆಣ್ಣದಲ್ರಿ.
ಹೌದ್ ಹೌದ್.
ಮಸೂತಿನೂ ಹೆಣ್ಣೆ ತಿಳ್ಕೋರಿಕಿನ ಪಾಲಿಗೆ.
ಹಾ.
ಮತ್ತ ಅದೇ ಮಸೂದ್ಯಾಗ ನಿಂತು ನಿಮ್ಮ ಅಮ್ಮನ ಇದು ಯಾಕೆ ಮಾಡಂಗಿಲ್ಲ ನಾಮಸ್ಮರಣೆ?
ನಮಾಜ್ ಯಾಕೆ ಮಾಡಲ್ಲ?
ಅಲ್ಲ.
ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್ ಅಂತ ಮುಲ್ಲಾ ಕೂಗ್ತಾನ.
ಹೌದ್ ಹೌದಲ್ರಿ ಮಾಸ್ತರ. ಹೌದ್.
ಮತ್ತ ಅದು ಮಸೂತಿನೇ ಹಚ್ಚಿ ತಪ್ಪತನ ಅಮ್ಮ ಹೂ ಅಕ್ಬರ್ ಅಮ್ಮ ಹೂ ಅಕ್ಬರ್ ಅನ್ಬೇಕಾಗಿತ್ತಲ್ಲ, ಯಾಕಂದಿಲ್ಲ?
ಏ ಅನ್ಬೇಕಾಗಿತ್ತಲ್ರಿ ಮಾಸ್ತರ. ಏ ಅಲ್ಲಿಗೆ ಬರಂಗಿಲ್ರಿ ಇವ್ರ ತಾಯಿ ಇಚ್ಚಿ ಕಡೆಗಳ.
ಆ ಹಾ ಇಲ್ಲಿ ಕಡೆಗೆ.
ಹಾ ಹಾ
ಎಲ್ಲಿ ಇವರು ಅರ್ಧ ಪಗಾರದವರು, ಮತ್ ಕಮ್ಮಿ ಹಂಗ ಹೆಚ್ಚಂಗ ಆತರ.
ಹಾ ಮೊದಲ ಆದಮ್ ಸೊಲ್ಲೆ ಪೈಗಂಬರ್ ರಚನೆ ಆದ ಬಳಿಕ ಹಿಂದ್ರಗಡೆ 50 ವರ್ಷಕ್ಕೆ ತಯಾರು ಮಾಡಿ ಅಂತ ಹೇಳ್ತದ ಕುರಾನ.
ಹೌದ್ ಹೌದ್ ಹೌದ್
ಮಾಮ ಹವಾ, ಇದು ಹೆಣ್ಣು ಗೊಂಬಿಗೆ ಮಾಮ ಹವಾ ಅಂತ ಹೆಸರಿಟ್ಟ, ಗಂಡು ಗೊಂಬಿಗೆ ಆದಮ್ ಸೊಲ್ಲೆ ಪೈಗಂಬರ್ ಅಂತ ಹೆಸರಿಟ್ಟ.
ಹೌದಲ್ರಿ. ಹೌದ್ ಹೌದ್.
ಆದಮ್ ಸೊಲ್ಲೆ ಪೈಗಂಬರಂದು ಎಡಕಿನ ಒಂದು ಎಲುವು ತೆಗೆದು ಹೆಣ್ಣಿಗೆ ತಯಾರು ಮಾಡ್ಯಾನ.
ಏ ಹೌದ್ ಹೌದಲ್ರಿ ಮಾಸ್ತರ.
ಎಟ್ರಿ ಒಂದು ಅಣು ಪ್ರಮಾಣದಷ್ಟು ತಗೊಂಡನ ಈಕಿಗೆ ತಗೊಂಡು ಅಷ್ಟರದಾಗ ತಯಾರು ಮಾಡ್ಯಾನವ.
ಹೌದ್ ಹೌದ್ ಹೌದ್.
ಏನಾದ್ರೂ ಸಹಿತ ಲಗ್ನ ಆಗುವ ಹೊತ್ನಾಗ ಎಡಕಿನ ಮಗಳ ಈಕಿನ ಚಾರ್ಜ.
ಏ ಹೌದಲ್ರಿ ಮಾಸ್ತರ.
ಮತ್ತ ನಿನ್ನ ಬಲಿ ಪಾವರ್ ಇತ್ತಪ್ಪ, ಬಲಕಿನ ಮಗಳು ಕೂತ್ ತೋರ್ಸ್ ಮಗಳ ನಿನ್ನ ಬಲಿ ಪಾವರ್ ಇತ್ತಂದ್ರ.
ಏ ಹಂಗ ಬರಂಗಿಲ್ರಿ ಮಾಸ್ತರ.
ಹಾ ಎಡಕಿನಿಂದ ಮಾತ್ರ ತಯಾರಾಗ ಆಕಿ ತಿಳ್ಕೊಂಡು ಎಡಕ್ ಚಾರ್ಜ ಕೊಟ್ಟಾರ ನಿನಗ.
ಹಾ ಬರಂಗಿಲ್ರಿ. ಹೌದ್ ಹೌದ್.
ಎಲ್ಲಿ ಬೇಕಾದಲ್ಲಿ ಹೋಗ್ನಿ, ಗಂಡ ಇರೋ ತನಕ ಮಾತ್ರ ಎಲ್ಲ ನಿನಗೆ ಮುತ್ತೈದಿ ಚಾರ್ಜ ಕೊಟ್ರು.
ಹಾ ಹೌದ್ ಹೌದು.
ಗಂಡ ಹೋದ ಬಳಕ ಈಕಿಗೆ ಏನಂದ್ರು?
ಅದು ಬ್ಯಾರೇನೆ ಅಂದರ್ರಿ.
ಹೆಂಗ?
ಹಾ ಏನೋ ಅಂದರ್ರಿ ಮಾಸ್ತರ, ಅದು ಅಂದಿಲ್ರಿ.
ಅದಕ್ಕ ನಾ ಇರೋ ತನಕ ತಂಗಿ ಏನ್ ಉಣ್ತಿ ತಿಂತಿ ಏನ್ ಮಾಡ್ತಿ ಮಾಡು, ನಾ ಹೋದನಪ್ಪ ಅಂತಂದ್ರ ಸೈಡ
ಹಾ ಹೌದ್ ಹೌದ್.
ಯಾರಿನೇ
ನಾಯಿಗೆ ಬೆಲೆ ಅದ ಖರೆ, ಈ ಹೆಣ್ಮಗಳಿಗೆ ಬೆಲೆ ಇಲ್ಲ.
ಹಾ ಬದ್ನಿಕಾಯಿ.
ಅದಕ್ಕೆ ಹೇಳ್ಯಾರಲ್ರಿ ಮಾಸ್ತರ.
ಅವ ಇರೋ ತನಕ, ಗಂಡ ಇರೋ ತನಕ ಏನ್ ಬೇಕಾದ ಸಹಿತ ನಿನಗೆ ಸಿಗ್ತದ.
ಹಾ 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 ಹೌದಲ್ರಿ, ಸಿಗ್ತದ, ಏನು ಸಿಗಲ್ಲ.
ಅವ ಹೋದ ಬಳಕ ಹಾ ಏನತ್ತ?
ಅದಕ್ಕೆ ಹೇಳ್ಯಾರ, ನಾ ಹೋದ ಮೇಲೆ ನೀ ಹೆಂಗಿರ್ತಿ, ಹಾ ನಿನಗ ಹೆಂಗ ಮರಿಯಲಿ ಗುಣವಂತಿ.
ಹಾ ಹಾ ಗುಣವಂತಿ ಹಾಡ್ಯಾರಲ್ಲ ಅವರು, ಅದು ತಿಳ್ಕೊಂಡು ಹಾಡ್ಯಾರ, ಅದು ಗೊತ್ತಿಲ್ಲ ಇವ್ರಿಗೆ.
ಹಾ ಹಾ ಹಾಡ್ಯಾರಲ್ರಿ ಮಾಸ್ತರ. ಹಾ
ಅದಕ್ಕೆ ಏನ್ ಹೇಳ್ತಾರ?
ಹಾ ಏನ್ ಹೇಳ್ತಾರ್ರಿ ಮಾಸ್ತರ?
ಏ ಶಿವಮ ಪುರಾಣ ಬರೆದಂತ ವೇದವ್ಯಾಸರು ಹೇಳ್ಯಾರ ಹುಡುಗಿ, ಪರಶಿವನ ವಾಮು ಭುಜದಿಂದ ವಿಷ್ಣು ಹುಟ್ಟಿ ಬಂದಾನ ಹಿಂಗ.
ಹೌದ್ ಹೌದ್.
ಪರಶಿವನ ವಾಮ ಭುಜದಿಂದ ವಿಷ್ಣು, ವಿಷ್ಣುವಿನ ನಾಭಿ ಕಮಲದಿಂದ ಬ್ರಹ್ಮ ಹಿಂಗ. ಇವರು ಹೊಟ್ಟೆ ಹೆಣ್ಣೆ ಇದ್ದಿಲ್ಲ ಹುಟ್ಟು ಟೈಮೀಗ.
ಈಗ
ಪರಶಿವನ ವಾಮ ಭುಜದಿಂದ ವಿಷ್ಣು, ವಿಷ್ಣುವಿನ ನಾಭಿ ಕಮಲದಿಂದ ಬ್ರಹ್ಮ, ಬ್ರಹ್ಮನಿಂದ 12 ಬ್ರಹ್ಮರು ಹುಟ್ಟಿ ಬಂದರ ಜಗದಾಗ. 12 ಬ್ರಹ್ಮರಿಂದ ಮಾರೀಚಿ ಬ್ರಹ್ಮ, ಮಾರೀಚಿ ಬ್ರಹ್ಮನಿಂದ ಆದಿ ಕಶ್ಯಪ, ಆದಿ ಕಶ್ಯಪನಿಂದ ಸಾರದ್ವಾರದ ಉತ್ಪತ್ತಿ ಆಗ್ಯಾದ ಹೇಗ ಹೇಂಗ ಶಿವಮ ಪುರಾಣದೊಳಗ ಲೇಖಿ ಕೊಟ್ಟಿನೇ ನಿನಗ. ಸುಮ್ಮನೆ ಅವ್ವ ಮೊದಲ ಅಂದ್ರ ಭವ್ವ ಬಿಡ್ಬೇಕು ನಿನಗ.
ತಾಯಿನೇ ಸಂರಕ್ಷಣೆ ಮಾಡ್ತಾಳಂತ, ತಾಯಿನೇ ಮಾತ್ರ ಶ್ರೇಷ್ಠದಾಳಂತ. ಹುಡುಗ ತಾಯಿನೇ ಮಾತ್ರ ಶ್ರೇಷ್ಠ ಅದಾಳ ಅಂತಳ ಜಗದಾಗ.